Malashree Belagundi ಅವರಿಗೆ ಬಹಳನೇ ಖುಷಿ ಇದೆ. ಕಾರಣ, Balu ಬೆಳಗುಂದಿ ಆಪ್ತ ಸರಿಗಮಪದಲ್ಲಿ ಸ್ನೇಹಿತರಾದಂತ ದ್ಯಾಮೇಶಗೆ ಈಗ ಸಿನಿಮಾದಲ್ಲಿ ಆಡಲು ಅವಕಾಶ ಸಿಕ್ಕಿದೆ. ಜೊತೆಗೆ ತನ್ನ ಒಂದು ಮೊದಲ ಸಿನಿಮಾಗೆ Song ಅನ್ನು ಕೂಡ ಹಾಡಿದ್ದಾರೆ. ಸ್ಟುಡಿಯೋದಲ್ಲಿ ಕೂತು ಅದ್ಭುತವಾಗಿ ಪ್ರಿಪೇರ್ ಅನ್ನ ಆಗಿ ಲಿರಿಕ್ಸ್ ಎಲ್ಲವನ್ನು ಕೂಡ ನೋಡ್ಕೊಂಡು, ಜೊತೆಗೆ ಡೈರೆಕ್ಟರ್ ಅವರ ಒಂದು ಸಪೋರ್ಟ್ ನಿಂದಾಗಿ ಈಗ ಒಂದು ಒಳ್ಳೆ ಅವಕಾಶ ಸಿಕ್ಕಿರುವಂತ ಕಾರಣ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಸಖತ್ತಾಗಿ ಆಡಿದ್ದಾರೆ ಅಂತ. ಅತಿ ಶೀಘ್ರದಲ್ಲೇ ಒಂದು Song ಕೂಡ ರಿಲೀಸ್ ಆಗಲಿದೆ. ತುಂಬಾನೇ ಖುಷಿಯಾಗಿದೆ. ಮತ್ತೆ ಮಾಲಾಶ್ರೀ ಅವರು ಕೂಡ ವಿಶಸ್ ಅನ್ನ ತಿಳಿಸಿದ್ದಾರೆ, Balu ಬೆಳಗುಂದಿ ಅವರು ಕೂಡ ವಿಶ್ ಮಾಡಿದ್ದಾರೆ. ಇವಾಗ್ಲೂ ಕೂಡ ಅದೇ ನಂಟು ಇದೆ. ಸರಿಗಮಪ ಮುಗಿದು ಒಂದು ತಿಂಗಳು ಆಗಿರ್ಬೋದು, ಬಟ್ ಅವರ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದೆ ಸರಿಗಮಪದಿಂದ ಅಲ್ವಾ. ಅವರು ಕೂಡ ಅದೇ ರೀತಿ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವನ್ನೂ ಕೂಡ ಕಾಪಾಡ್ಕೊಂಡಿದ್ದಾರೆ. ಮತ್ತೆ Balu ಬೆಳಗುಂದಿ ಮತ್ತೆ ದ್ಯಾಮೇಶನ ಒಂದು ಕಾಂಬಿನೇಷನ್ ಅಲ್ಲಿ ಫ್ಯೂಚರ್ ನಲ್ಲಿ ಕೊಲ್ಯಾಬ್ ಮಾಡ್ಕೊಂಡು ಒಂದು Song ಅನ್ನ ಹಾಡಿ ಅಂತ ಕೂಡ ಸಾಕಷ್ಟು ಅಭಿಮಾನಿಗಳು ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕಿದೆ. ಒಟ್ಟಿನಲ್ಲಿ ದ್ಯಾಮೇಶ ಈಗ Song ಅನ್ನ ಹಾಡಿದ್ದಾರೆ, ಫಿಲ್ಮ್ ಇಂಡಸ್ಟ್ರಿಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ತಪ್ಪದೆ ಎಲ್ಲರೂ ಕೂಡ ದ್ಯಾಮೇಶನಿಗೆ ವಿಶ್ ವಿಶ್ ಮಾಡಿ. ಜೊತೆಗೆ ಸಾಕಷ್ಟು ಈವೆಂಟ್ಸ್ ಮತ್ತೆ ಶೋಸ್ ಗಳಲ್ಲಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ರಕ್ಷಕ್ ಬುಲೆಟ್ ಅವ್ರನ್ನು ಕೂಡ ಮೀಟ್ ಆಗ್ತಾರೆ. ಬಹಳಷ್ಟು ಖುಷಿಯ ಒಂದು ಕ್ಷಣವನ್ನ ಕಳೆಯುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಅಭಿಮಾನಿಗಳು ಎಲ್ಲೇ ಸಿಕ್ಕಿದ್ರು ಸೆಲ್ಫಿ ಫೋಟೋವನ್ನ ಕ್ಲಿಕ್ಸ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಒಂದು ಖುಷಿಯ ವಿಚಾರ ಇನ್ನೇನಿದೆ? ಸರಿಗಮಪ ಮುಗ್ದಿದೆ ಮುಗ್ದಿದ್ದು ಫ್ಯಾನ್ ಕ್ರೇಜ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಯ್ತು. ಸರಿಗಮಪಕ್ಕೂ ಮುಂಚೆ ಹೂವನ್ನ ಮಾರುತ್ತ ಜೀವನ ನಡೆಸ್ತಾ ಇದ್ರು. ಸೊ ಯಾರಂದ್ರೆ ಯಾರು ಕೂಡ ದ್ಯಾಮೇಶನ ಗುರುತು ಕೂಡ ಹಿಡಿತಿರಲ್ಲ, ಟ್ಯಾಲೆಂಟ್ ಇದ್ರು ಕೂಡ ಅವರಿಗೆ ತೋರ್ಸೋಕ್ಕೂ ಕೂಡ ಸಾಧ್ಯ ಆಗ್ತಿರಲ್ಲ. ಸರಿಗಮಪ ಒಂದು ದೊಡ್ಡ ವೇದಿಕೆ. ಈಗ ಸದ್ಯಕ್ಕೆ ಎಲ್ಲೇ ಹೋದ್ರು ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದಾರೆ. ಈಗ ಸದ್ಯಕ್ಕೆ ಹೂವನ್ನ ಮಾರ್ತಾ ಇಲ್ಲ, ಬಟ್ ಅವರಿಗೆ ಒಂದು ಅದ್ಭುತವಾದಂತಹ ಶೋಸ್ಗಳು ಅಂದ್ರೆ ಆರ್ಕೆಸ್ಟ್ರಾ ಆಗಿರ್ಬೋದು, ಈವೆಂಟ್ಗಳು ಕೂಡ ಸಿಗ್ತಾ ಇದೆಯಂತೆ. ಇವರಿಗೆ ಒಂದು ದೊಡ್ಡ ಕನಸು, ಆಸೆ ಇದೆ, ಒಂದು ದೊಡ್ಡ ಸ್ವಂತ ಚಿಕ್ಕ ಸ್ವಂತ ಮನೆಯನ್ನ ನಿರ್ಮಿಸ್ಬೇಕು, ತನ್ನ ಒಂದು ಸ್ವಂತ ಮನೆಯಲ್ಲೇ ತನ್ನ ಒಂದು ಅಜ್ಜಿಯನ್ನ ಜೀವಿಸ್ಬೇಕು ಅಂತ. ಬಟ್ ನೋಡೋಣ ನಿಜವಾಗ್ಲೂ ಅದು ನೆರವೇರುತ್ತಾ ಅಂತ.